ರಾಮಾಯಣದ ದರ್ಶನ ಮಾಡಿದ್ರು. ಅವರಿಗೆ ನಡೆದಿದ್ದು ನಡೆದಂತೆ ಕಾಣಿಸ್ತಾ ಇತ್ತು. ಅವ್ರಿಗೇನು ನಡೆದಿತ್ತು ಅದೆಲ್ಲ ನಡೆದಂತೆ ಕಾಣಿಸ್ತಾ ಇತ್ತು. ಎಲ್ಲವನ್ನೂ ಕಂಡವರು ಅದನ್ನು ಹಾಗೆಯೇ ರಚಿಸಿದರು. ಅದು 24,000 ಶ್ಲೋಕವಾಯಿತು. ಇದನ್ನು ಯಾರು ಪ್ರಯೋಗ ಮಾಡಬೇಕು ಅಂದರೆ, ಈ 24,000 ಶ್ಲೋಕವನ್ನು ಯಾರ ಮೂಲಕ ಪ್ರಯೋಗ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಲವಕುಶ ಬಂದ್ಬಿಟ್ಟು ವಾಲ್ಮೀಕಿಗೆ ನಮಸ್ಕಾರ ಮಾಡಿದ್ರು. ಆಗ ವಾಲ್ಮೀಕಿ ಅವ್ರಿಗೆ ಅನ್ನಿಸ್ತು, ಹಾಂ, ಇವ್ರ ಕೈಲೇ ಇದನ್ನು ಪ್ರಚಾರ ಮಾಡಿಸೋಣ ಅಂತ ಹೇಳಿ ಕತೆ ಬರೆದ್ರು, ರಾಮಾಯಣ ಬರೆದ್ರು, ಅದನ್ನು ಪ್ರಚಾರ ಮಾಡ್ಬೇಕು ಅಂದ್ಕೊಂಡ್ರು. ಅದನ್ನು ಹೇಳು ಅಂತ ಹೇಳಿದ್ರು. ನೀನೇ ಸರಿ ವ್ಯಕ್ತಿ, ಇದನ್ನು ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಾ, ಈ ಜ್ಞಾನವನ್ನು ಎಲ್ಲ ಕಡೆ ಹೇಳ್ಕೊಂಬಾ ಅಂದರು. ಹೇಳೋಕ್ಕೆ ಶುರು ಮಾಡಿದ್ರು. ಆದರೆ ಅವ್ರ ಜೀವನದಲ್ಲಿ ಏನು ಸಿಗ್ಬೇಕು ಅದು ಸಿಕ್ತು. ಹಾಗಾಗಿ ಏನಕ್ಕೆ ಅಂದರೆ ನಡೆಯೋದೆಲ್ಲ ನಡೀಲಿ, ಅದರಿಂದ ಏನಾಗಲಿದೆಯೋ ಯಾರಿಗೆ ಗೊತ್ತು ಅನ್ನೋದು ನಾವಿಲ್ಲಿ ನೋಡಬೇಕು. ನಮಸ್ತೆ. ಸ್ಫೂರ್ತಿ ರಾಮಾಯಣ ಒಂದು ಬಾಲಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮೂರನೇ ಚಾಪ್ಟರ್ನ ಓದೋಣ. ಯಾವುದು ಅಂತ ಅಂದರೆ, ಯಾವ ಘಟನೆಗೆ ಯಾವ ಫಲವೋ, ಯಾವ ಘಟನೆಗೆ ಯಾವ ಫಲನೋ ಅಂತ ನೋಡೋಣ. ಎಷ್ಟೋ ಸಲ ಬದುಕಲ್ಲಿ ಯಾವುದು ಯಾಕೆ ನಡೀತಿದೆ ಅಂತಲೇ ಗೊತ್ತಾಗಲ್ಲ. ಘಟನೆಯ ಉದ್ದೇಶ ಒಂದಾಗಿದ್ದರೆ ಅದರ ಪ್ರಯೋಜನನೇ ಬೇರೆ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಘಟನೆಯ ಉದ್ದೇಶನೇ ಬೇರೆ ಆಗಿರುತ್ತೆ, ಅದರ ಪ್ರಯೋಜನ ಬೇರೆ ಆಗಿರುತ್ತೆ. ನಾವು ಅಂದುಕೊಂಡಿರದ ಬೇರೆಯದೊಂದು ಸಂಭವಿಸುತ್ತೆ. ನಾವೇನು ಅಂದ್ಕೊಂಡಿರ್ತೀವಿ ಅದು ಬಿಟ್ಟು ಬೇರೇನೋ ಸಂಭವಿಸ್ಬಿಡುತ್ತೆ. ಹಾಗಾಗಿ ಎದುರಾಗುವ ಯಾವ ಸನ್ನಿವೇಶವನ್ನು ನಿರಾಕರಿಸಬಾರ್ದು. ಯಾವುದೇ ಸನ್ನಿವೇಶವಾಗಲಿ ಅದನ್ನು ನಿರಾಕರಿಸಬಾರ್ದು. ಅದಕ್ಕೆ ಮುಖಾಮುಖಿ ಆಗಬೇಕು ಅಷ್ಟೆ, ಫೇಸ್ ಮಾಡಬೇಕು. ನಾವು ನಮ್ಮ ಭಾವನಾತ್ಮಕ ಸಂಪತ್ತು ಲೆವೆಲ್ 1 ಇದ್ರ ಬಗ್ಗೆ ಮಾತಾಡ್ತೀವಿ ಗೊತ್ತಾ? ನೆನಪಿದೆಯಾ? 4 5 5F ಬಗ್ಗೆ ಮಾತಾಡ್ತೀವಿ ಅಲ್ಲ? ಸೊ ಅದು ಮುಖಾಮುಖಿ ಆಗಬೇಕಾಗಿದೆ ನಾವು. ಅಂದರೆ ಅದು ನೀಡುವ ಅವಕಾಶವನ್ನು ಸ್ವೀಕರಿಸಬೇಕು. Very simple. ಲೈಫಲ್ಲಿ ಕೆಲವು ಘಟನೆಗಳು ಯಾಕೆ ನಡೆಯುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಏನೋ ನಡೆಯುತ್ತೆ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ನಡೆದು ಬಿಡುತ್ತೆ. ಅದು ನಡೆದಾಗ ಹೀಗೆ ನಡಿಬಾರ್ದಿತ್ತು ಅಂತಲೂ ಕೊರಗಬಾರ್ದು, ಹೀಗೆ ನಡಿಬೇಕು ಅಂತ ಹಠನೂ ಮಾಡಬಾರ್ದು, ಹೀಗೆ ನಡೆದಿಲ್ಲ ಅಂತ ಹೇಳಿಬಿಟ್ಟು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡ್ತಾ ನಾವು ಡಿಪ್ರೆಷನ್ಗೂ ಹೋಗಬಾರ್ದು. ಇದನ್ನು ಹಿಂಗೆ ಮಾಡೋಣ ಅಂದ್ಕೊಂಡೆ, ಅದ್ರ ಬದಲು ಹಿಂಗಾಗಿದೆ. ಸೊ ಹಿಂಗಾಗಿದೆ ಅಂತಂದರೆ ಅದನ್ನು ನಾನು ಅಕ್ಸೆಪ್ಟ್ ಮಾಡಿಬಿಡ್ತೀನಿ, ಫೇಸ್ ಮಾಡಿಬಿಡ್ತೀನಿ, ಅದನ್ನು ಒಪ್ಕೊಂಡ್ಬಿಡ್ತೀನಿ, ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಫಸ್ಟು ಡಿಸೈಡ್ ಮಾಡಬೇಕು. ಬಂದಿರೋ ಅಂತಹ ನಾವು ಅಂದ್ಕೊಳ್ದೇ ಇರುವಂತಹ ಅನಿರೀಕ್ಷತೆಗಳು ಬಂದಾಗ, ಹಣಕಾಸಲ್ಲಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಯಾವುದ್ರಲ್ಲಾದರೂ ಸರಿ ಆ ಥರದ ಒಂದು ನಡೆಯಲ್ಲ ಅಂತಿರೋದು ನಡೆಯತ್ತಲ್ವ, ಅದನ್ನು ಸಹ ಅಕ್ಸೆಪ್ಟ್ ಮಾಡಿಬಿಡ್ಬೇಕು, ಸ್ವೀಕರಿಸ್ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಯಾವ ಒಂದು ಘಟನೆಗೆ ಯಾವ ಫಲವೋ ಗೊತ್ತಿಲ್ಲ. ಇಂಥದ್ದೊಂದು ಘಟನೆ ಲವಕುಶರ ಬದುಕಲ್ಲಿ ನಡೆದು ಬಿಡ್ತು. ಗುರುವಿನ ಆದೇಶದಂತೆ ಅವರು ವಾಲ್ಮೀಕಿಯವರ ಆಶ್ರಮದಲ್ಲಿ ಇದ್ದರು. ಸೊ ಬ್ರಹ್ಮನ ವರಬಲದಿಂದ ವಾಲ್ಮೀಕಿಗಳು ರಾಮಾಯಣದ ದರ್ಶನ ಮಾಡಿದ್ರು. ಅವರಿಗೆ ನಡೆದಿದ್ದು ನಡೆದಂತೆ ಕಾಣಿಸ್ತಾ ಇತ್ತು. ಅವ್ರಿಗೇನು ನಡೆದಿತ್ತು ಅದೆಲ್ಲ ನಡೆದಂತೆ ಕಾಣಿಸ್ತಾ ಇತ್ತು. ಎಲ್ಲವನ್ನೂ ಕಂಡವರು ಅದನ್ನು ಹಾಗೆಯೇ ರಚಿಸಿದರು. ಅದು 24,000 ಶ್ಲೋಕವಾಯಿತು. ಇದನ್ನು ಯಾರು ಪ್ರಯೋಗ ಮಾಡಬೇಕು ಅಂದರೆ, ಈ 24,000 ಶ್ಲೋಕವನ್ನು ಯಾರ ಮೂಲಕ ಪ್ರಯೋಗ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಲವಕುಶ ಬಂದ್ಬಿಟ್ಟು ವಾಲ್ಮೀಕಿಗೆ ನಮಸ್ಕಾರ ಮಾಡಿದ್ರು. ಆಗ ವಾಲ್ಮೀಕಿ ಅವ್ರಿಗೆ ಅನ್ನಿಸ್ತು, ಹಾಂ, ಇವ್ರ ಕೈಲೇ ಇದನ್ನು ಪ್ರಚಾರ ಮಾಡಿಸೋಣ ಅಂತ ಹೇಳಿ. ಸೊ ಏನಂತ ಅಂದರೆ, ಇದರಿಂದ ರಾಮ ಸೀತೆ ಮೇಲಿರುವಂತಹ ಒಂದು ಅಪವಾದ ಕೂಡ ಕಡಿಮೆ ಆಗುತ್ತೆ ಅನ್ನೋ ಒಂದು ಇದರಿಂದ ಇದನ್ನು ಎಲ್ಲ ಕಡೆ ಹೇಳಬೇಕು ಅಂತ ಹೇಳಿ ಕಳಿಸಿದ್ರು. ಅಲ್ಲೇ ವಾಲ್ಮೀಕಿಯವರ ಆಶ್ರಮದಲ್ಲೇ ಸೀತೆ ಇದ್ದರು, ಅಲ್ಲೇ ಮಕ್ಕಳು ಹುಟ್ಟಿದ್ರು ಲವಕುಶ. ಸೊ ಹಾಗಾಗಿ ಅವರು ಆಶ್ರಮವಾಸಿಗಳಾಗಿದ್ದರು. ಸೊ ತೇಜಸ್ವಿಗಳು ಯಶಸ್ವಿಗಳು ಆದ ಈ ಇಬ್ಬರು ಒಳ್ಳೆಯ ಸ್ವರ ಇರೋರು, ಒಳ್ಳೆ ಸ್ವರ ಇದೆ ಇವ್ರಿಗೆ, ವೇದವನ್ನು ಓದಿರೋರು, ಧರ್ಮವನ್ನು ತಿಳಿದವರು, ಸೊ ಮೇಧಾವಿಗಳು, ರಾಮಾಯಣವನ್ನು ಸ್ವೀಕರಿಸೋಕೆ ಇವರು ಸರಿಯಾದ ಒಂದು ವ್ಯಕ್ತಿ ಅಂತ ಹೇಳಿ ಇವ್ರ ವ್ಯಕ್ತಿಗಳು ಅಂತ ಇವರಿಗೆ ರಾಮಾಯಣದ ಒಂದು ಏನು ಕಂಠಪಾಠನ ಮಾಡಿಸಿದ್ರು, ಆಯಿತಾ. ಲವಕುಶ ಇಬ್ಬರಿಗೂ ಕೂಡ ರಾಮಾಯಣವನ್ನು ಕಂಠಪಾಠ ಮಾಡಿಸಿದ್ರು. ಮಾಡಿಸ್ಬಿಟ್ಟು ಅದನ್ನು ಮೊದಲು ಋಷಿಗಳ ಎದುರು ಅದನ್ನು ಮಾಡಿಸಿದ್ರು. ವಾಲ್ಮೀಕಿ ಉಪದೇಶಿಸಿದ್ದನ್ನು ಹಾಗೆಯೇ ಹಾಡಿದ್ರು. ಋಷಿಮುನಿಗಳ ಎದುರುಗಡೆ ಇವರು ಫಸ್ಟು ಪ್ರೆಸೆಂಟ್ ಮಾಡಿದ್ರು ಲವಕುಶರು. ಇದನ್ನು ಪ್ರೆಸೆಂಟ್ ಮಾಡಿದಾಗ ವಾಲ್ಮೀಕಿ ಹೇಗೆ ಹೇಳಿದ್ರು ಹಾಗೇ ಒಂದು ಚೂರು ಆ ಕಡೆ ಈ ಕಡೆ ಹೋಗದೆ ಹಾಡಿದ್ರು. ಇದನ್ನು ಕೇಳಿ ವಾಲ್ಮೀಕಿಯವರ ಕಣ್ಣಲ್ಲೇ ನೀರು ಬಂತು. ಓ, ಇದು ಖಂಡಿತ ಈ ಮಕ್ಕಳ ಕೈಲಿ ಮಾತ್ರ ಸಾಧ್ಯ ಅಂದ್ಬಿಟ್ಟು ಅದೇ ಸಮಯಕ್ಕೆ ರಾಮ ಅಶ್ವಮೇಧ ಯಾಗವನ್ನು ಆರಂಭಿಸಿದ್ರು. ಲವಕುಶರು ಮತ್ತು ಬೇರೆ ಶಿಷ್ಯರೊಂದಿಗೆ ವಾಲ್ಮೀಕಿಗಳು ಅಲ್ಲಿಗೆ ತೆರಳಿದ್ರು. ಅಲ್ಲಿ ಲವಕುಶರಿಗೆ ಮಾರ್ಗ, ರಾಜಮಾರ್ಗ, ಜನವಸತಿ, ಯಜ್ಞಮಂಟಪ ಹೀಗೆ ಎಲ್ಲ ಕಡೆಯಲ್ಲಿ ರಾಮಾಯಣವನ್ನು ಹಾಡುತ್ತಾ ಸಂಚರಿಸಲು ಹೇಳಿದ್ರು. ಓಕೆ, ಅಂದರೆ ಎಲ್ಲ ಕಡೆ ನೀನು ರಾಮಾಯಣನ ಹೇಳ್ಕೊಂಡು ಬಾ, ಹಾಡು ಹೇಳ್ಕೊಂಡು ಎಲ್ಲ ಕಡೆ ಸಂಚರಿಸಬೇಕು, ರಾಮಾಯಣದ ಬಗ್ಗೆ ಪ್ರಚಾರ ಮಾಡಬೇಕು ಅಂತ ಹೇಳಿ ವಾಲ್ಮೀಕಿ ಕಳಿಸಿದ್ರು. ರಾಮ ಕರೆಸಿದ್ರೆ, ಅಂದರೆ ರಾಮ ಏನು ಮಾಡಿದ್ರು, ಹಿಂಗೆ ಮಾಡ್ತಾ ಒಂದಿನ ರಾಮ ಆ ಹಾಡು ಹೇಳ್ತಾ ಇದ್ದಾರಲ್ಲ, ಎಲ್ಲ ಕಡೆ ಹೇಳ್ತಾ ಇದ್ದಾರಲ್ಲ, ಅವ್ರನ್ನ ಕರೆಸಿ ನಾನು ನೋಡಬೇಕು, ಅವ್ರನ್ನ ಭೇಟಿ ಆಗಬೇಕು ಅಂತ ಹೇಳಿದ್ರು. ಆಗ ಲವಕುಶರನ್ನು ಅಯೋಧ್ಯೆಗೆ ಕರ್ಕೊಂಡೋದ್ರು. ಸೊ ಲವಕುಶರು ಅಯೋಧ್ಯೆಯ ಎಲ್ಲೆಡೆ ರಾಮಾಯಣವನ್ನು ಪ್ರಸ್ತುತಪಡಿಸ್ಬೇಕಾದ್ರೆ ಅವರ ಅರಮನೆಗೆ ಹೋದರು. ತುಂಬ ಅವರನ್ನು ಗೌರವದಿಂದ ಕಂಡು ಅವರೆದುರು ರಾಮಾಯಣವನ್ನು ಹೇಳಿ, ಅಂದರೆ ರಾಮನ ಎದುರು ರಾಮಾಯಣವನ್ನು ಹೇಳಬೇಕು ಅಂತ ಹೇಳಿ ರಾಮ ಹೇಳಿದ್ರು. ಸೊ ಅಲ್ಲಿ ಇದನ್ನು ಕೇಳೋಕೆ ವಿದ್ವಾಂಸರು, ಕಲಾವಿದರು, ಅನನ್ಯ ಕ್ಷೇತ್ರಗಳ ತಜ್ಞರು, ಪ್ರಜೆಗಳು ಎಲ್ಲರನ್ನ ಕರೆಸ್ಬಿಟ್ಟು ಒಂದು ಸ್ವರ್ಣ ಸಿಂಹಾಸನದಲ್ಲಿ ಕುಳಿತು ತಮ್ಮಂದಿರು, ಮಂತ್ರಿಗಳು ಮತ್ತಿತರ ಎಲ್ಲರ ಜೊತೆ ಕೇಳಲು ತೊಡಗಿದ್ರು. ಅಂದರೆ ಕೇಳೋಣ, ಸ್ಟಾರ್ಟ್ ಮಾಡ್ತಾರೆ ಅಂತ ಸ್ಟಾರ್ಟ್ ಮಾಡಿದ್ರು. ಮುಂದೆ ಹಾಡಿ ಮುಗಿದಾಗ ರಾಮನ್ಗೆ ಅರಿವಾಯಿತು, ಇವರು ನನ್ನ ಮಕ್ಕಳು ಅಂತ. ಅಲ್ಲಿವರೆಗೂ ರಾಮನ್ಗೆ ಇವ್ರು ನನ್ನ ಮಕ್ಕಳು ಅನ್ನೋದು ಮರ್ತೋಗಿತ್ತು, ಗೊತ್ತಿರಲಿಲ್ಲ. ಸೊ ಸೀತೆಯ ಪ್ರಜ್ಞೆಯೊಂದಿಗೆ ಮಿಥ್ಯ ಅಪವಾದವೂ ಕೂಡ ತೊಲಗೋಯ್ತು. ಲವಕುಶರು ತಂದೆಯೊಂದಿಗೆ ಸೇರಿ ಮುಂದೆ ರಾಜರಾದರು. ನೋಡಿ, ಎಲ್ಲಿಂದ ಸ್ಟಾರ್ಟ್ ಆಯಿತು? ಅವರು ಕತೆ ಬರೆದ್ರು, ರಾಮಾಯಣ ಬರೆದ್ರು, ಅದನ್ನು ಪ್ರಚಾರ ಮಾಡ್ಬೇಕು ಅಂದ್ಕೊಂಡ್ರು, ಅದನ್ನು ಹೇಳು ಅಂತ ಹೇಳಿದ್ರು. ನೀನೇ ಸರಿ ವ್ಯಕ್ತಿ, ಇದನ್ನು ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಾ, ಈ ಜ್ಞಾನವನ್ನು ಎಲ್ಲ ಕಡೆ ಹೇಳ್ಕೊಂಬಾ ಅಂದರು. ಹೇಳೋಕ್ಕೆ ಶುರು ಮಾಡಿದ್ರು. ಆದರೆ ಅವ್ರ ಜೀವನದಲ್ಲಿ ಏನು ಸಿಗ್ಬೇಕು ಅದು ಸಿಕ್ತು. ಹಾಗಾಗಿ ಏನಕ್ಕೆ ಅಂದರೆ ನಡೆಯೋದೆಲ್ಲ ನಡೀಲಿ, ಅದರಿಂದ ಏನಾಗಲಿದೆಯೋ ಯಾರಿಗೆ ಗೊತ್ತು ಅನ್ನೋದು ನಾವಿಲ್ಲಿ ನೋಡಬೇಕು. ಓಕೆ, ಯಾವುದರಿಂದ ಯಾವ ಫಲವೋ ಅಂತ. ಸಮ್ಟೈಮ್ಸ್ ನಾವು ತುಂಬ ಪ್ಲ್ಯಾನ್ ಮಾಡ್ಕೊತೀವಿ, ಆದರೆ ಅದು ವರ್ಕ್ ಆಗಲ್ಲ. ಯಾಕಂದರೆ ನಮಗೇನು ಬೇಕು ಅದು ಭಗವಂತ ಕೊಡಲ್ಲ, ನಮಗೇನು ಒಳ್ಳೆಯದು ಅದನ್ನು ಮಾತ್ರ ಭಗವಂತ ಕೊಡ್ತಾನೆ ಅಂತ ನಾವು ಫಸ್ಟು ಪ್ರೋಗ್ರಾಮಿಂಗ್ ಮಾಡ್ಕೋಬೇಕು. ಸಮ್ಟೈಮ್ಸ್ ನಮ್ಮ ಪ್ಲ್ಯಾನ್ ಫೇಲ್ ಆಗುತ್ತೆ, ಬಟ್ ಭಗವಂತನ ಪ್ಲ್ಯಾನ್ ನಮ್ಮ ಪ್ಲ್ಯಾನ್ಗಿಂತ ಚೆನ್ನಾಗಿರುತ್ತೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡಬೇಕು. ಅದು ಯಾವುದೋ ಒಂದು ಲವ್ ಬ್ರೇಕಪ್ ಆಗಿರುತ್ತೆ ಅಂತ ಅಂದ್ಕೊಳ್ಳಿ, ಯಾರನ್ನೋ ತುಂಬ ಪ್ರೀತಿಸಿರ್ತೀರ, ಸೊ ಅದು ನಿಮಗೆ ಸಿಗಲ್ಲ, ಅದರಲ್ಲೇ ಕೊರ್ಗೋದು, ನನಗೆ ಆ ಹುಡುಗ ಮಿಸ್ ಆದ, ಹುಡುಗಿ ಮಿಸ್ ಆದ ಅಂತ. ಹೌದು, ನೋವಾಗುತ್ತೆ, ದುಃಖ ಆಗುತ್ತೆ, ಎಲ್ಲವೂ ಆಗುತ್ತೆ. ಆದರೆ ಅದರ ಹಿಂದೆ ಇರುವಂತಹ ಒಂದು ಸತ್ಯವನ್ನು ನಾವು ಅರ್ಥ ಮಾಡ್ಕೊಬೇಕು. ಯಾರು ಜೀವನದ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾರೆ, ಯಾರು ಆಧ್ಯಾತ್ಮದ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾರೆ, ಅವರು ಅವರ ಪಾಸ್ಟನ್ನು ಕೂಡ ಒಪ್ಕೊಳ್ತಾರೆ. ಅಂದರೆ ಯಾವುದು ಏನಕ್ಕೆ ನಡೆದಿದೆಯೋ ಯಾರಿಗೆ ಗೊತ್ತು, ನಡೆಯೋದೆಲ್ಲ ನಡೀಲಿ ಅನ್ನೋದೇ ಈ ಒಂದು ಚಾಪ್ಟರ್. ರಾಮಾಯಣದಲ್ಲಿ ಈ ರೀತಿ ಲವಕುಶರಿಗೂ ಕೂಡ ಅನುಭವ ಆಗಿತ್ತು. ಏನೋ ಮಾಡೋಕ್ಕೋಗಿ ಅದು ಫೈನಲಿ ಅವ್ರು ಏನೇನು ಆಗಬೇಕಿತ್ತು ಅದೇ ಆಗಿತ್ತು. ಹಾಗಾಗಿ ನಮಗೆ ಗೊತ್ತಿಲ್ಲ ನಮ್ಮ ಲೈಫಲ್ಲಿ ಏನು ನಡಿಬೇಕು ಅಂಥೇಳಿ, ನಡೀತಾ ಇದೆ, ನಡೆಯೋಕ್ಕೆ ಬಿಡೋಣ ಅನ್ನೋದನ್ನು ಮಾತ್ರ ನಾವಿಲ್ಲಿ ಕಲಿಬೇಕಾಗಿದೆ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್. ನನಗೆ ಇದನ್ನು ಹೇಳಬೇಕಾದ್ರೆ ಏನು ಅನ್ನಿಸ್ತಾ ಇದ್ದೆ, ಇವತ್ತು ನನ್ನ ಆಧ್ಯಾತ್ಮದ ಫೀಲ್ಡಿಗೆ ಬಂದಿರೋದಕ್ಕೆ, ಈ ಕ್ಷೇತ್ರದಲ್ಲಿ ನಾನೇನೋ ಕಲಿತಿದ್ದೀನಿ, ನಿರಂತರವಾಗಿ ಕಲಿತಿದ್ದೀನಿ. ಈಗಲೂ ನಾನು ಯಾವುದೋ ಒಂದು ಡಿಪ್ಲೊಮಾ ಮಾಡ್ತಾಯಿದ್ದೀನಿ, ಎಜುಕೇಷನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಲ್ಲೇ ನೆಕ್ಸ್ಟ್ MSc ಮಾಡಿ PhD ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಓಕೆ ಅಂದ್ಕೊಂಡಿದ್ದೀನಿ. ಎಲ್ಲ ಇದೊಂದು ಪ್ಲ್ಯಾನ್ ಇದೆ. ಅವ್ನು ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅವ್ನು ಕರ್ಕೊಂಡು ಹೋಗಲಿ. ಆದರೆ ನಾನಂತೂ ಅವ್ನು ಕರ್ಕೊಂಡು ಹೋಗಲಿ ಅಂತ ನಾನು ಅಲ್ಲೇ ನಿಂತ್ಕೊಳ್ಳಲ್ಲ, ನಾನು ಹೋಗ್ತಾ ಇರ್ತೀನಿ. ಅವ್ನು ರೈಟ್ ಟೈಮಲ್ಲಿ ನಮ್ಮೊಳಗಡೆ ಇಂಟ್ಯೂಷನ್ಸ್ ಕರೆಕ್ಟಾಗಿ ತಗೊಳ್ಳೋ ಅಂಥ ಒಂದು ಸೂಕ್ಷ್ಮತೆ ಡೆವಲಪ್ ಆದಾಗ ಎಲ್ಲವೂ ನಮಗೆ ಗೊತ್ತಾಗುತ್ತೆ. ಲೈಕ್ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಇದು ಬೇಕಾ ಅದು ಬೇಕಾ ಎಲ್ಲವೂ ಗೊತ್ತಾಗುತ್ತೆ. ಸೊ ಹಾಗಾಗಿ ನಮ್ಮಲ್ಲಿರೋ ಒಂದು ಪ್ಲ್ಯಾನ್ ಇದೆ, ಅವ್ನು ಕರ್ಕೊಂಡು ಹೋಗ್ತಾನೆ, ಸುಮ್ಮನೆ ಹೋಗಬೇಕಷ್ಟೆ. ನನಗೆ ವಿಚಿತ್ರ ಅನಿಸುತ್ತೆ, ನಾನು ಇವಾಗ ಓದ್ತಾ ಇದ್ದೀನಿ, ಇದನ್ನು ಯಾಕೆ ಇಷ್ಟು ವರ್ಷ ಆದಮೇಲೆ ತೊಗೊಂಡು ಓದ್ತಾ ಇದ್ದೀನಿ, ಬಟ್ ಗೊತ್ತಿಲ್ಲ ಏನು ನಡೀತಿದೆ ಅದು ನಡೀಲಿ ಅನ್ನೋ ಥರ ಬಿಡಬೇಕು. ಯಾಕಂದರೆ ಯಾರಿಗೆ ಗೊತ್ತು ಅಂತ ಮತ್ತೆ. ಓಕೆ, ಸೀರಿಯಸ್ಲಿ ನನಗೆ ಫಸ್ಟು ನನ್ನ ಲೈಫಲ್ಲಿ ಆದಂಥ ಪ್ರಾಬ್ಲಮ್ಮು 10 years before. ಅದಾದ ಮೇಲೆ ನನಗೆ ಆಧ್ಯಾತ್ಮದ ಪರಿಚಯ, ನನ್ನ ಗುರುಗಳ ಪರಿಚಯ, ಅಲ್ಲಿಂದ ಅದನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕೆಲವೊಂದೆಲ್ಲ ಏನೇನೋ ಇನ್ಸಿಡೆಂಟ್ಸ್ಗಳಾಯಿತು. ಸೊ ಅದಾದ ಮೇಲೆ ನನಗೆ ಒಂದು ಲೈಫ್ ಎಜುಕೇಷನ್ ಸಿಕ್ತು. ಅಲ್ಲಿಂದ ಅವರು ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದನ್ನು ನಾನು ಕೇಳಿ ಅದನ್ನು ನಾನು ಅಪ್ಲೈ ಮಾಡಿಕೊಂಡು, ಅವ್ರು ಹೇಗೆ ಇಂಡಿಪೆಂಡೆಂಟಾಗಿ ಮಾಡಿದ್ರು ಅದೇ ಥರ ನಾನು ಇಂಡಿಪೆಂಡೆಂಟ್ ಮಾಡೋ ಹಾಗೆ ನಾನು ರೆಡಿ ಆದೆ. ಇವತ್ತು EMO GYM ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತುಂಬ ಜನಕ್ಕೆ ಈ ನಾಲೆಜ್ ಕೊಡ್ತಾ ಇದ್ದೀನಿ. ಇವತ್ತು ಎಷ್ಟೋ ಜನ ಈ ಪುಸ್ತಕಗಳ ಪರಿವರ್ತನೆನ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಪರಿವರ್ತನೆ ಆಗ್ತಿದೆ. ಇದೆಲ್ಲ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದಲ್ಲ. ನಾನು ಏನಕ್ಕೆ ನನ್ನನ್ನು ಅವ್ರು ಆಯ್ಕೆ ಮಾಡಿಕೊಂಡ್ರು, ನನಗೆ ಯಾಕೆ ಅವರು ಎಜುಕೇಷನ್ ಕೊಟ್ಟರು, ನನಗೆ ಯಾಕೆ ದೀಕ್ಷೆ ಕೊಟ್ಟರು, ನನಗೆ ಯಾಕೆ ಅವ್ರು ಕಲಿಸಿದ್ರು, ಇದೆಲ್ಲದ್ರ ಹಿಂದೆ ಏನೋ ಇದೆ. ಆ ಏನೋ ಇದೆ ಅನ್ನೋದನ್ನು ಹುಡ್ಕೋದ್ರ ಬದಲು ಏನು ಇದೆ ಅದನ್ನು ಒಪ್ಕೊಳ್ಬೇಕು, ಏನು ಆಗಬೇಕಾಗಿದೆ ಮುಂದೆ ಅದಾಗಲಿ ಅಂತ ಸುಮ್ಮನೆ ಇರಬೇಕು. ಸೊ ಇಲ್ಲಿ ಏನೇನು ನಡೆಯುವುದೆಲ್ಲ ನಡೀಲಿ, ಆಗಬೇಕಾಗಿರೋದು ಆಗಲಿ. ಯಾಕಂದರೆ ಯಾರಿಗೆ ಗೊತ್ತು ಯಾವ ಘಟನೆಗೆ ಯಾವ ಫಲವೋ. ಈಗ ಒಂದ್ಸಲ ನಿಮ್ಮ ಲೈಫ್ನ ಚಿಕ್ಕದ್ರಿಂದ ರಿವೈಂಡ್ ಮಾಡಿ, ನಿಮ್ಮಲ್ಲೂ ಈ ಥರ ಸ್ಟೋರೀಸ್ ತುಂಬ ಇರುತ್ತೆ. ನಿಮ್ಮ ಲೈಫಲ್ಲೂ ಅದಾಗಿದ್ದಿದ್ರೆ ಇದಾಗಿದ್ದಿದ್ರೆ ಅಂತ ಕೂತಿರ್ತೀವಲ್ಲ, ಸ್ವಲ್ಪ ಪಾಸ್ ಕೊಟ್ಟು ಯೋಚನೆ ಮಾಡಿ, ಏನಾಗಿದ್ದಿದ್ರೆ ಅನ್ನೋದಕ್ಕಿಂತ ಏನು ಆಗಿಲ್ಲದೆ ಇದ್ದಿದ್ದಕ್ಕೆ ಇವತ್ತೇನಾಗಿದೆ ಅಂತ ಯೋಚನೆ ಮಾಡಿ. ಕ್ಲಿಯರ್? ಇದಾಗ್ಲಿಲ್ವಲ್ಲ ಅಂತ ಕೊರಗ್ತಾ ಇದ್ದರೆ ಯೋಚನೆ ಮಾಡಿ, ಅದು ಆಗಿಲ್ವಲ್ಲ ಅದಕ್ಕೆ ಇವತ್ತೇನಾಗಿದೆ, ಇನ್ ಕೇಸ್ ಅದಾಗಿದ್ದಿದ್ರೆ ಇವತ್ತು ನನ್ನ ಲೈಫ್ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ. ಆಗ ನೀವು ಮಿಸ್ ಮಾಡ್ಕೊಂಡಿದ್ದೀರೋ ಅಥವಾ ವಿಧಿ ನಿಮಗೋಸ್ಕರ ಮಿಸ್ ಮಾಡಿಸಿದ್ಯೋ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಬ್ಯೂಟಿಫುಲ್ ಚಾಪ್ಟರ್, ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೇನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.